ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.
ಸಹೃದಯರೇ, ನಿಮಗೆಲ್ಲರಿಗೂ ಶಾಸ್ತ್ರರಂಗದ ಈ ಸಂಚಿಕೆಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮನೋರಮಾ BN Noopura ಭ್ರಮರಿಯಿಂದ. ಇಂಥ ಶಾಸ್ತ್ರ ಸಂಪತ್ತಿನೆಡೆಗೆ ಪಕ್ಷಿನೋಟವನ್ನು ಮಾಡ್ತಾ ನಾವು ಇಂದಿಗೆ 67ನೇ ಸಂಚಿಕೆಯತ್ತ ಮುನ್ನುಗ್ಗುತ್ತಿದ್ದೇವೆ. ಮಹಾಮುನಿ ಭರತನ ದರ್ಶನದ ನಾಲ್ಕು ಪ್ರಧಾನ ಪ್ರವೃತ್ತಿಗಳ ಪೈಕಿ ಸುಪ್ರಸಿದ್ಧವಾದಂತಹ ದಾಕ್ಷಿಣಾತ್ಯದಿಂದ ಮೊದಲುಗೊಂಡು ಪೂರ್ವಕ್ಕೆ ಪ್ರಯಾಣಿಸುತ್ತಾ ಔಡ್ರಮಾಗಧಿಯನ್ನು ಸಂದರ್ಶಿಸಿ, ಅಲ್ಲಿಂದ ಉತ್ತರದ ಪಾಂಚಾಲಿಯನ್ನು ಪರಾಮರ್ಶಿಸಿ, ಆವಂತಿಯನ್ನೂ ಕ್ರಮಿಸಿ, ಕೊನೆಗೆ ದಕ್ಷಿಣ ಭಾರತದ ನಮ್ಮ ಆರಂಭ ಸ್ಥಾನವನ್ನೇ ಗಮ್ಯಸ್ಥಾನವಾಗಿಸಿ ಬಂದು ಸೇರಿದ್ದೇವೆ. ಹೀಗೆ ಭರತ ಭೂಮಿಯ ಚತುರ್ದಿಕ್ಕುಗಳಲ್ಲೂ ರಚಿಸಲ್ಪಟ್ಟು ಉಳಿದು ಬೆಳೆದು ಬಂದ 1000 ವರ್ಷದ, ಅಂದರೆ 10ನೇ ಶತಮಾನದ ಅನಂತರದಲ್ಲಿ ರಚಿಸಲ್ಪಟ್ಟ ಅನೇಕಾನೇಕ ಗ್ರಂಥಗಳ ಪರಿಚಯವನ್ನು ಮಾಡಿದ್ದೇವೆ. ಅದು ಸುಮ್ಮನೆ ಅಲ್ಲ, ಸಂಗೀತವೆನ್ನುವ ಬೃಹತ್ ಕಲಾಶಾಖೆಯ ಗೀತ, ವಾದ್ಯ, ತಾಳ, ಪ್ರಬಂಧಗಳೆಂಬ ರಚನೆಗಳು, ನೃತ್ಯ ನಾಟಕಾದಿ ದಶರೂಪಕಗಳು, ದೇಶೀ ನೃತ್ಯಗಳು, ನೃತ್ಯದ ಅಂಗೋಪಾಂಗ ಅಭಿನಯಗಳು, ಗಾಯನ ಕ್ರಮ, ರಸತತ್ವ, ನಾಯಿಕಾ ನಾಯಕ ಭೇದ, ಕಾವ್ಯ, ಕಲಾ ಕಚೇರಿಯ ಪದ್ಧತಿ, ಲಕ್ಷಣಕಾರರ ಕುರಿತ ಐತಿಹಾಸಿಕವಾದಂತಹ ಮೇಲ್ಪಂಕ್ತಿ ಮತ್ತು ಅವರ ವೈಯಕ್ತಿಕ ವಿವರಗಳನ್ನೂ ಸೇರಿದಂತೆ ಹಲವು ಆಯಾಮವನ್ನು ಸಂದರ್ಶಿಸಿದ್ದೇವೆ. ಒಟ್ಟಿನಲ್ಲಿ ನಾಟ್ಯಶಾಸ್ತ್ರದಿಂದ ಈಚೆಗಿನ ಬಹುತೇಕ ಎಲ್ಲ ನಾಟ್ಯ ಮತ್ತು ನೃತ್ಯ ವಿಷಯಕವಾದ ಲಾಕ್ಷಣಿಕರು ಗ್ರಂಥಗಳ ಬಗ್ಗೆ ಒಂದೊಂದು ಸಾಲಾದರೂ ಎಂದು ಯೋಚನೆ ಮಾಡ ಹೊರಟರೂ ಸುಮಾರು 85ಕ್ಕಿಂತಲೂ ಹೆಚ್ಚಿನ ಮುಖ್ಯ ಗ್ರಂಥಗಳ ಕುರಿತು ಸಂಚಿಕೆಗಳು, ಅವುಗಳಲ್ಲಿ ಸುಮಾರು 200ರಷ್ಟು ಲಕ್ಷಣಶಾಸ್ತ್ರಜ್ಞರ ವಿಚಾರ ವಿಮರ್ಶೆಯಾಗಿದೆ. ಇದಲ್ಲದೆ ಮುಖ್ಯ ಗ್ರಂಥಗಳಿಗೆ ಹೊಂದಿಕೊಂಡಿರುವಂತಹ ಅಥವಾ ಸಂಬಂಧಿತವಾದಂತಹ ಸುಮಾರು 85 ವಿಶೇಷವಾದಂತಹ ಗ್ರಂಥಗಳು ಅಥವಾ ವ್ಯಾಖ್ಯಾನಗಳನ್ನು ಕೂಡ ಪರಿಶೀಲಿಸಿದ್ದೇವೆ. ಅಂದರೆ ಒಟ್ಟು 170ರಷ್ಟು ಗ್ರಂಥಗಳ ಉಲ್ಲೇಖವನ್ನು ಇಲ್ಲಿ ನಾವು ಕಾಣಬಹುದು. ಇನ್ನು ಪ್ರವೃತ್ತಿಗಳ ಆಧಾರದಲ್ಲಿ ವಿಂಗಡಿಸಲ್ಪಟ್ಟ ರೀತಿಗಳಲ್ಲಿ ನಾವು ಇದನ್ನು ಹೇಳುವುದಾದರೆ, ದಾಕ್ಷಿಣಾತ್ಯ ಪ್ರವೃತ್ತಿಯನ್ನು ಸೂಚಿಸುವಂತೆ ತೋರುವ ದಕ್ಷಿಣ ಭಾಗದ ಭಾರತದಲ್ಲಿ ರಚನೆಯಾದ ಗ್ರಂಥಗಳಲ್ಲಿ ಸುಮಾರು 36 ಮುಖ್ಯ ಗ್ರಂಥಗಳನ್ನು ಹಾಗೂ 54ರಷ್ಟು ಸಂಖ್ಯೆಯಲ್ಲಿ ಬೇರೆ ಬೇರೆ ಸಂಬಂಧಿತ ಗ್ರಂಥಗಳನ್ನು, ಓಡ್ರಮಾಗಧೀ ಪ್ರವೃತ್ತಿಯನ್ನು ಸೂಚಿಸುವ ಭಾರತದ ಪೂರ್ವ ಪ್ರಾಂತ್ಯಗಳಲ್ಲಿ ರಚಿಸಲ್ಪಟ್ಟ ಗ್ರಂಥಗಳಲ್ಲಿ 14 ಮುಖ್ಯ ಗ್ರಂಥಗಳನ್ನು, 6 ಸಂಖ್ಯೆಯಲ್ಲಿ ಬೇರೆ ಬೇರೆ ಸಂಬಂಧಿತ ಗ್ರಂಥಗಳನ್ನು, ಪಾಂಚಾಲೀ ಪ್ರವೃತ್ತಿಯನ್ನು ಸೂಚಿಸುವ ಭಾರತದ ಉತ್ತರ ಪ್ರಾಂತ್ಯಗಳಲ್ಲಿ ರಚಿಸಲ್ಪಟ್ಟಂತಹ ಗ್ರಂಥಗಳಲ್ಲಿ 4 ಮುಖ್ಯ ಗ್ರಂಥಗಳನ್ನು ಮತ್ತು 2 ಸಂಖ್ಯೆಯಲ್ಲಿ ಬೇರೆ ಸಂಬಂಧಿತ ಗ್ರಂಥಗಳನ್ನು, ಇನ್ನು ಆವಂತೀ ಪ್ರವೃತ್ತಿಯನ್ನು ಸೂಚಿಸುವಂತಹ ಭಾರತದ ಪಶ್ಚಿಮ ಪ್ರಾಂತ್ಯಗಳಲ್ಲಿ ಸುಮಾರು ಮುಖ್ಯ ಗ್ರಂಥಗಳು 8 ಇದ್ದರೆ 23ರ ಸಂಖ್ಯೆಯಲ್ಲಿ ಬೇರೆ ಸಂಬಂಧಿತ ಗ್ರಂಥಗಳನ್ನು ನಾವು ಪರಿಶೀಲಿಸಿ, ವಿಮರ್ಶಿಸಿ, ಅಧಿಕೃತವಾಗಿ ದಾಖಲೆ, ಇತಿಹಾಸ ಮತ್ತು ಅಧ್ಯಯನ ನಿಷ್ಠವಾಗಿ ಪ್ರಸ್ತುತಿಯನ್ನು ನಾವು ಮಾಡ್ತಾ ಬಂದಿದ್ದೇವೆ. ಅದಲ್ಲದೆ ಆರಂಭಿಕ ಮತ್ತು ಮುಕ್ತಾಯದ ಈ ಸಂಚಿಕೆಗಳು ಸೇರಿ ಒಟ್ಟು 67 ಸಂಚಿಕೆಗಳನ್ನು ರೂಪಿಸಲಾಗಿದೆ. ಇವೆಲ್ಲವೂ ಒಂದೆರಡು ದಿನದ ಕೆಲಸವಲ್ಲ. ಇದಕ್ಕಾಗಿ ನಾವು ವ್ಯಯಿಸಿದ ಸಮಯ, ಶ್ರಮ ಕೂಡ ಅಷ್ಟೇ ದೀರ್ಘ ಮತ್ತು ಹಿರಿದು ಕೂಡ. ಹಸ್ತಪ್ರತಿ, ಪ್ರಕಟಿತ ಗ್ರಂಥಗಳನ್ನು ಓದಿ ಪರಾಮರ್ಶಿಸಿ, ತೌಲನಿಕವಾದಂಥ ಅಧ್ಯಯನಗಳನ್ನು ನಡೆಸಿ, ನಮ್ಮ ಹಿರಿಯರ ಎಷ್ಟೋ ಪ್ರಬಂಧ ಮತ್ತು ಗ್ರಂಥಗಳನ್ನು ಕೂಡ ಓದಿ ನೋಡಿ ಮಾಡಿದ ಕೆಲಸ. ಇದಕ್ಕಾಗಿ ಸುಮಾರು 300ಕ್ಕೂ ಮಿಗಿಲು ಗ್ರಂಥಾಧ್ಯಯನ, ಅನೇಕಾನೇಕ ಲೇಖನಗಳ ಪರಾಮರ್ಶನವೇ ನಡೆದಿದೆ. ನಾಟ್ಯಶಾಸ್ತ್ರದಿಂದ ಈಚೆಗಿನ ಸಾವಿರಾರು ವರ್ಷಗಳ ಪ್ರಯೋಗ ಪರಂಪರೆಯ ಏಳು ಬೀಳು, ವೈವಿಧ್ಯ, ವ್ಯತ್ಯಾಸ, ಹಿನ್ನಡೆ ಮುನ್ನಡೆ, ಕಾಲ, ಭಾಷೆ, ಪದ್ಧತಿ, ಶಿಕ್ಷಣ, ಸಂಸ್ಕೃತಿ, ಪ್ರೇರಣೆ, ಪರಿಣಾಮ ಹೀಗೆ ಹತ್ತಾರು ಕೋನಗಳಿಂದ ವಿಮರ್ಶೆ ಮಾಡಲು ಸಾಧ್ಯವಾಗಿದೆ. ಇವುಗಳಲ್ಲಿ ಸಂಸ್ಕೃತ ಗ್ರಂಥಗಳೇ ಹೆಚ್ಚು. ಕೆಲವೊಂದಷ್ಟು ಕನ್ನಡ, ತಮಿಳು, ಮರಾಠಿ ಮತ್ತು ತೆಲುಗು ರಚನೆಯೂ ಇವೆ. ಜೊತೆಗೆ ದಾಕ್ಷಿಣಾತ್ಯದ ಪ್ರಭಾವ ಪರಿಣಾಮಗಳೇ ಗ್ರಂಥಲೋಕದಲ್ಲಿ ಹೆಚ್ಚು. ಅದರಲ್ಲೂ ಕರ್ನಾಟಕದ ಕೊಡುಗೆ ಬಹಳ ಉನ್ನತ ಮಟ್ಟದ್ದು ಎನ್ನುವುದನ್ನು ಅರಿತಿದ್ದೇವೆ. ಭಾರತೀಯ ಜ್ಞಾನ ಪರಂಪರೆಗಳ ಅಧ್ಯಯನಕ್ಕೆ ನೂಪುರ ಭ್ರಮರಿಯ ಕರ್ತವ್ಯವಾಗಿ ನಮ್ಮ ಭವಿತವ್ಯದ ಪೀಳಿಗೆಗೆ ಪರಿಚಯಿಸಿಕೊಡುವ ಕಾಯಕವಾಗಿ ಗ್ರಂಥಾಧ್ಯಯನದ ಅವಶ್ಯಕತೆ, ಶಾಸ್ತ್ರದ ಮಾದರಿಗಳ ಸ್ಮರಣೆ, ಪ್ರಕಟಣೆಯ ಆಸರೆ ಇತ್ಯಾದಿಗಳ ಬಗೆಗೆ ಕಳಕಳಿಯನ್ನು ಹೊತ್ತು ನಡೆದ ಋಷಿ ಋಣ ಸಂದಾಯದ ಕೆಲಸ ಇದು. ಈ ಸರಸ್ವತಿ ಸೇವೆಯ ಮೂಲಕ ಭಾರತವನ್ನು ಕುಳಿತಲ್ಲಿಂದಲೇ ಕ್ರಮಿಸಲು ಸಾಧ್ಯವಾಗಿದೆ ಎನ್ನುವುದು ದೈವಾನುಗ್ರಹವೂ ಹೌದು, ಹಾಗೆಯೇ ನಮ್ಮ ಹೆಮ್ಮೆಯೂ ಹೌದು. ಇದಕ್ಕೆ ಯಾವುದು ಆಸರೆ ಅಂತೀರಿ? ಸ್ವತಃ ಈ ಭಾರತದ ಸನಾತನ ಸಂಪ್ರದಾಯ ಪರಂಪರೆಯೇ ಆಗಿದೆ. ಭರತನ ನಾಟ್ಯಶಾಸ್ತ್ರ ಹೇಳುವಂತೆ ಕಲಾ ಪ್ರಪಂಚದ ಮುಖ್ಯ ಸ್ವಭಾವಗಳನ್ನು 4 ವೃತ್ತಿಗಳ ರೂಪದಲ್ಲಿ ನಿವೇದಿಸಲಾಗಿದೆ. ಈ ಜಗತ್ತಿನ ಬೇರೆ ಬೇರೆ ದೇಶ, ಅಲ್ಲಿಯ ಜನರ ವೇಷ, ಭಾಷೆ, ಆಚಾರ, ಘಟನೆಗಳನ್ನು ಗಮನಿಸಿಕೊಂಡು ಕಲೆಯ ಮೂಲಕವಾಗಿ ಅವು ತೋರಿಕೊಳ್ಳುವಾಗ ಸುಲಭದಲ್ಲಿ ಅರಿತು ಅಳವಡಿಸಿಕೊಳ್ಳುವಂತೆ ಸಂಕ್ಷಿಪ್ತವಾಗಿ ಮಾಡಲಾದಂತಹ ವಿಭಾಗೀಕರಣವೇ ಈ ವೃತ್ತಿಗಳು ಎಂದು ಹೇಳಬಹುದು. ಅವುಗಳೇ ಭಾರತಿ ಮಾತಿನ ರೂಪದ್ದು, ಆರಭಟಿ ಉದ್ಧತವಾದ ಅಂಗಚಲನೆ ಬಿರುಸಿನ ರೂಪದ್ದು, ಸಾತ್ವತಿ ಸಾತ್ವಿಕವಾದಂತಹ ಅಭಿನಯಗಳಿಂದ ಒಡಗೂಡಿದ್ದು, ಕೈಶಿಕಿ ಲಾಲಿತ್ಯವೂ ಸುಮಧುರವೂ ಶೃಂಗಾರಮಯವೂ ಆದದ್ದು. ಇವೆಲ್ಲವನ್ನ ಅಳವಡಿಸಿಕೊಂಡಿರುವುದು ದಶರೂಪಕಗಳು ಎಂಬ ನಾಟ್ಯ, ಅಂದರೆ ಸಾಂಪ್ರದಾಯಿಕ ರಂಗಭೂಮಿ.
ಇವುಗಳನ್ನು ಪ್ರಾತಿನಿಧಿಕವಾಗಿ ಎಲ್ಲ ಅಭಿಜಾತ ಕಲೆಗಳು ಅಳವಡಿಸಿಕೊಂಡಿವೆ. ಹಾಗೆಂದು ಒಂದೊಂದು ದೇಶ ಮತ್ತು ಕಾಲಗಳಲ್ಲಿ ಒಂದೊಂದು ರೀತಿಯ ಅಭಿಪ್ರಾಯ, ಆಸ್ವಾದ, ಕ್ರಮ, ರೀತಿ ನೀತಿಗಳು ಇರಬಹುದಲ್ಲವೇ? ವೈಯಕ್ತಿಕ ಸ್ವಾತಂತ್ರ್ಯ ಎಂಬ ವಲಯಕ್ಕೂ ಅವಕಾಶ ಬೇಡವೇನು? ಎಷ್ಟಾದರೂ ಲೋಕೋ ಭಿನ್ನ ರುಚಿ. ಚಿಂತೆ ಬೇಕಿಲ್ಲ, ಅದಕ್ಕೂ ನಮ್ಮ ಶಾಸ್ತ್ರಗಳು ಅವಕಾಶ ಕೊಟ್ಟಿವೆ. ಅದಕ್ಕಾಗಿಯೇ ಒಟ್ಟಾಗಿ ತತ್ವದ ರೂಪದಲ್ಲಿ ವೃತ್ತಿ ಎಂಬುದಾಗಿ ಭರತನೇ ಹೇಳಿದ ಜಗತ್ತಿನ ವೇಷ, ಭಾಷೆ, ಆಚಾರ, ಮನೋಭಾವನೆಗಳನ್ನು ಮತ್ತೆ ಪುನಃ ವಿಂಗಡಿಸಿ ಕಾಣಲು ಕೊಟ್ಟಂತಹ ವಿಭಾಗವೇ ಪ್ರವೃತ್ತಿಗಳು. ಅವು ನಾಲ್ಕಿವೆ. ದಕ್ಷಿಣಕ್ಕೆ ದಾಕ್ಷಿಣಾತ್ಯ, ಪೂರ್ವಕ್ಕೆ ಓಡ್ರಮಾಗಧೀ, ಪಶ್ಚಿಮಕ್ಕೆ ಆವಂತೀ, ಉತ್ತರಕ್ಕೆ ಪಾಂಚಾಲೀ ಎಂಬುದಾಗಿ. ಇದರಿಂದ ನಾಲ್ಕು ಪ್ರವೃತ್ತಿಗಳು ಕೂಡ ಆ ನಾಲ್ಕು ವೃತ್ತಿಗಳನ್ನು ಹೇಗೆ, ಎಷ್ಟು ಪ್ರಮಾಣದಲ್ಲಿ ಅಳವಡಿಸಿಕೊಂಡಿವೆ ಎಂಬುದಕ್ಕೆ ಸೂಚನೆಗಳು ಕೂಡ ದೊರೆಯುತ್ತವೆ. ಯಾವುದು ಯಾವುದರ ಅಭಿರುಚಿಗೆ ಹತ್ತಿರವಾಗಿದೆ ಎಂಬುದು ಕೂಡ ತಿಳಿಯುತ್ತದೆ. ಉದಾಹರಣೆಗೆ ಹೇಳೋದಾದರೆ, ದಕ್ಷಿಣ ಭಾರತದವರಿಗೆ ಅಂದರೆ ದಾಕ್ಷಿಣಾತ್ಯರಿಗೆ ನಮಗೆ ನೃತ್ಯ, ಗೀತ, ವಾದ್ಯಗಳು, ಚತುರವಾದಂತಹ, ಮಧುರವಾದಂತಹ, ಲಲಿತವಾದಂತಹ ಆಂಗಿಕ ಚಲನವಲನಗಳ ಅಭಿನಯವಿರುವ ಕೈಶೀಕೀ ವೃತ್ತಿ ಬಹಳ ಇಷ್ಟ ಅಂತಾನೆ ಮಹಾಮುನಿ ಭರತ. ವೃತ್ತಿ ಮತ್ತು ಪ್ರವೃತ್ತಿ ಎಂಬ ಈ ಎರಡು ಶಾಖೆಗಳಲ್ಲಿ ಸ್ಥೂಲದಿಂದ ಸೂಕ್ಷ್ಮಕ್ಕೂ, ಸೂಕ್ಷ್ಮದಿಂದ ಸ್ಥೂಲಕ್ಕೂ ನೋಡಬಹುದಾದಂತಹ ಸಾಂಸ್ಕೃತಿಕ ದರ್ಶನವಿದೆ. ಮನುಷ್ಯನ ಭಾವ, ಬದುಕು ಹೇಗೆ ಏಕಕಾಲಕ್ಕೆ ವಿಶ್ವವ್ಯಾಪಕವೂ ವೈಯಕ್ತಿಕವೂ ಆಗಬಲ್ಲದು ಎಂಬುದನ್ನು ತಿಳಿಯಪಡಿಸುವಂತಹ ಭಾರತ ದರ್ಶನ ಇದು. ವೈವಿಧ್ಯಮಯವಾದ ಕಲಾ ಪ್ರಪಂಚಕ್ಕೆ ವೃತ್ತಿ ಮತ್ತು ಪ್ರವೃತ್ತಿಗಳು ಮುನ್ನುಡಿಗಳಾಗಿವೆ. ಹೀಗೆ ಆಯಾ ದೇಶ ಪ್ರದೇಶಗಳ ಮನೋಭಾವನೆಯನ್ನು ಪ್ರತಿಬಿಂಬಿಸುವ ಕಲೆಯ ಮೂಲಕ ಮತ್ತು ಕಲೆಯ ಲಕ್ಷಣಗಳನ್ನು ಬರೆದು ಕಾಪಾಡಿದ ಕಲಾಗ್ರಂಥಗಳ ಮೂಲಕ ಅವುಗಳನ್ನು ಅರಿಯುವಂತಹ ಕಾಯಕವನ್ನು ನಾವು ಈ ಶಾಸ್ತ್ರರಂಗದ ಸಂಚಿಕೆಗಳಲ್ಲಿ ಈವರೆಗೂ ಮಾಡ್ತಾ ಬಂದಿದ್ದೇವೆ. ಇದು ನಮ್ಮ ಭಾಗ್ಯ ಮತ್ತು ಹೆಮ್ಮೆ ಕೂಡ. ಸರಿ, ಈ ಪ್ರವೃತ್ತಿಗಳಲ್ಲಿ ಪ್ರಾಚೀನದ ಯಾವುದೆಲ್ಲ ದೇಶ ಪ್ರದೇಶಗಳು ಭರತಖಂಡದ ಭಾಗವಾಗಿ ಇದ್ದುವು, ಅವನ್ನ ತಿಳಿಬೇಕು ಅನ್ನುವಂತಹ ಬಯಕೆ ಆಗ್ತಾ ಇದೆಯೇ? ಹಾಗಾದರೆ ನನ್ನ ಮಿತಿಯಲ್ಲಿ ಅರ್ಥಕೊಂಡಂತಹ ವಿವರವನ್ನು ಸ್ವಲ್ಪ ಕೇಳಿ. ಎಲ್ಲ ರೀತಿಯ ಚಪ್ಪನ್ನಾರು ಎಂಬ ಖ್ಯಾತಿಯ 56 ದೇಶಗಳು, ಮಹಾಜನಪದಗಳು, ಬುಡಕಟ್ಟುಗಳು ಈ ಪ್ರವೃತ್ತಿಗಳೊಳಗೆ ಸೇರಿದ್ವು. ಉದಾಹರಣೆಗೆ ಮಹೇಂದ್ರ, ಮಲಯ, ಸಹ್ಯ, ಮೇಕಲ, ಪಾಲಪಂಜರ ಈ ಪರ್ವತಗಳ ಒಳಗೆ ಇದ್ದ ದೇಶಗಳ ಭಾಗವೇ ದಕ್ಷಿಣಾಪಥ. ವಿಂಧ್ಯ ಮತ್ತು ದಕ್ಷಿಣ ಸಮುದ್ರಗಳ ನಡುವಿದ್ದ ಕರ್ನಾಟಕ, ಕೇರಳ, ದ್ರವಿಡ, ಆಂಧ್ರ, ಮಹಾರಾಷ್ಟ್ರ, ಕೃಷ್ಣ ಮತ್ತು ಪಿನಾಕಿ ನದಿ ತೀರಗಳ ವೈಷ್ಣವ ಪ್ರದೇಶ ಮೊದಲಾದ ಭಾಗಗಳಲ್ಲಿ ವಾಸಿಸುವವರು ದಕ್ಷಿಣಾತ್ಯರು, ದಾಕ್ಷಿಣಾತ್ಯರು ಎನ್ನಲಾಗುತ್ತಿತ್ತು. ಅದೇ ಇಂದಿನ ಕಾಲದ ಗಡಿ ವಿಭಜನೆಯ ರೇಖೆಗಳನ್ನು ಹೊಂದಿಸಿ ಯೋಚಿಸೋದಾದರೆ ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಕೆಲವು ಮಹಾರಾಷ್ಟ್ರದ ಪ್ರಾಂತ್ಯಗಳು ದಾಕ್ಷಿಣಾತ್ಯ ವಲಯಕ್ಕೆ ಹೊಂದುತ್ತವೆ. ಪ್ರಾಚೀನ ಭಾರತದ ಆವಂತೀ ಅಂದರೆ ಉಜ್ಜಯಿನಿ ಆಸುಪಾಸಿನ ಪ್ರದೇಶಗಳಿಗೆ ಹೊಂದುವಂತಹ ಪಶ್ಚಿಮ ಭಾರತದ ದೇಶಗಳು.
ಇವುಗಳಲ್ಲಿ ಆವಂತಿಕ, ವೈದೇಶಿಕ, ಸೌರಾಷ್ಟ್ರ, ಮಾಲವ, ಸೈಂಧವ, ಸೌವೀರ, ಆನರ್ತ, ಅರ್ಬುದೇಯ, ದಶಾರ್ಣ, ತ್ರಿಪುರ ಮತ್ತು ಮೃತ್ತಿಕಾವತ ಮೊದಲಾದ ಹೆಸರುಗಳು ಕಂಡುಬರುತ್ತವೆ. ಇಂದಿಗೆ ಯೋಚನೆ ಮಾಡುವುದಾದರೆ ಮಧ್ಯಪ್ರದೇಶದ ಕೆಲವು ಭಾಗಗಳು, ರಾಜಸ್ಥಾನ, ಗುಜರಾತ್ ಮೊದಲಾದಂತಹ ವ್ಯಾಪ್ತಿಯನ್ನು ಸೂಚಿಸಬಹುದು. ಉಳಿದಂತೆ ಸಿಂಧೂ ನದಿಯ ಪ್ರದೇಶಗಳು ನಮ್ಮಿಂದ ಕೈತಪ್ಪಿ ಪಾಕಿಸ್ತಾನಕ್ಕೆ ಸೇರಿ ಹೋಗಿವೆ. ಇನ್ನು ಪ್ರಾಚೀನ ಭಾರತದಲ್ಲಿ ಪ್ರಾಚ್ಯ ಎನ್ನಲಾಗಿದೆಯೋ ಅವೆಲ್ಲ ಔಢ್ರಮಾಗಧಿ ಪ್ರವೃತ್ತಿಗೆ ಸೇರಿದ್ದು. ದಕ್ಷಿಣ ತಟಕ್ಕೆ ಉಡ್ರ ಮತ್ತು ಉತ್ತರಕ್ಕೆ ಮಗಧ ಎಂಬ ಪ್ರದೇಶಗಳ ನಡುವಿನ ವ್ಯಾಪ್ತಿಗೆ ಹೊಂದಿಕೊಂಡಂತೆ ಇರುವಂತಹ ಪ್ರದೇಶಗಳನ್ನು ಔಢ್ರಮಾಗಧಿ ಅಥವಾ ಓಡ್ರಮಾಗಧಿ ಪ್ರವೃತ್ತಿಗೆ ಸಂಬಂಧಿಸಿದವು ಎಂದು ಹೇಳಲಾಗುತ್ತದೆ. ಪ್ರಾಚೀನದಲ್ಲಿ ಅಂಗ, ವಂಗ, ಕಳಿಂಗ, ವತ್ಸ, ಉಡ್ರ, ಮಗಧ, ಪೌಂಡ್ರ, ನೇಪಾಲಕ ಹಾಗೂ ಅದರ ಪರ್ವತದ ಕೆಳಗೆ ಮತ್ತು ಮೇಲೆ ಪ್ಲವಂಗಮ, ಮಲದ, ಮಲ್ಲವರ್ತಕ, ಕಾಮರೂಪಕ, ಪ್ರಾಗ್ಜ್ಯೋತಿಷ, ಪುಲಿಂದ, ವೈದೇಹ, ತಾಮ್ರಲಿಪ್ತಕ ಮತ್ತು ಯಾವ ಎಂಬಂತಹ ದೇಶಗಳು ಕೂಡ ಈ ಪ್ರವೃತ್ತಿಗೆ ಸೇರ್ತಾ ಇತ್ತು. ಇಂದಿಗೆ ಒಡಿಶಾ, ಬಂಗಾಲ, ಛತ್ತೀಸ್ಗಢ, ಬಿಹಾರ, ಜಾರ್ಖಂಡ್, ಅಸ್ಸಾಂ, ಮಣಿಪುರ, ತ್ರಿಪುರ, ಮಿಜೋರಾಂ, ಸಿಕ್ಕಿಂ, ನಾಗಾಲ್ಯಾಂಡ್, ಅರುಣಾಚಲ ಪ್ರದೇಶ ಮುಂತಾದ ಈಶಾನ್ಯ ಭಾಗಗಳನ್ನು ಸೇರಿಸಿದಂತೆ ಓಢ್ರಮಾಗಧಿಯನ್ನು ನಾವು ಗುರುತಿಸಬಹುದು. ಉಳಿದಂತೆ Nepal, Bhutan, Burma, Myanmar, Bali, Cambodia, Thailand, Malaysia, Indonesia ದ್ವೀಪಗಳವರೆಗೂ ವಿಸ್ತರಿಸಿದ್ದ ಪ್ರದೇಶಗಳು ಯಾವುವೂ ಕೂಡ ಇಂದಿಗೆ ನಮ್ಮದಲ್ಲ. ಹಾಗಿದ್ದು ಭಾರತೀಯವಾದ ಕಲೆ, ಪುರಾಣಗಳ ಆಚರಣೆಗಳಿಂದ ಅವು ನಮ್ಮ ಭಾರತೀಯತೆಗೆ ಇಂದಿಗೂ ಹತ್ತಿರವಾಗಿವೆ. ಇನ್ನು ಭಾರತದ ಉತ್ತರ ಭಾಗ, ಪ್ರಾಚೀನ ಭಾರತದಲ್ಲಿ ಪಾಂಚಾಲ, ಶೌರಸೇನ, ಕಾಶ್ಮೀರ, ಹಸ್ತಿನಾಪುರ, ಬಾಹ್ಲೀಕ, ಶಾಕಲ, ಮದ್ರಕ, ಉಶೀನರ, ಹಿಮಾಲಯದ ಮೇಲೆ ಮತ್ತು ಗಂಗಾ ನದಿಯ ಉತ್ತರ ದಿಕ್ಕಿನ ನಡುವೆ ಇದ್ದಂತಹ ಜನಪದಗಳು ಪಾಂಚಾಲಿ ಪ್ರವೃತ್ತಿಗೆ ಸೇರಿದವು. ಇಂದಿಗೆ ಇವುಗಳ ಪೈಕಿ ಜಮ್ಮು ಕಾಶ್ಮೀರದ ಕೆಲ ಭಾಗಗಳು, ಪಂಜಾಬ್, ಉತ್ತರ ಪ್ರದೇಶ, ಹರಿಯಾಣ, ಉತ್ತರಾಖಂಡವನ್ನು ಗುರುತಿಸಬಹುದು. ಉಳಿದಂತೆ ಗಾಂಧಾರದವರೆಗಿನ, ಅಂದರೆ ಇಂದಿನ ಉತ್ತರ ಪಾಕಿಸ್ತಾನ, ಅಫ್ಘಾನಿಸ್ತಾನದವರೆಗಿನ ಪ್ರದೇಶಗಳು ನಮ್ಮ ಆಡಳಿತ ವ್ಯಾಪ್ತಿಯಿಂದ ಕಳಚಿ ಬೇರೆ ದೇಶಗಳಾಗಿಯೇ ದೂರ ಹೋಗಿವೆ. ಅಂತೆಯೇ ಪಶ್ಚಿಮ ಮತ್ತು ಉತ್ತರ ಭಾರತದ ಪ್ರಾಂತ್ಯಗಳಲ್ಲಿ ಪ್ರಸಿದ್ಧವಾಗಿದ್ದಂತಹ ತಕ್ಷಶಿಲೆ, ವಿಕ್ರಮಶಿಲಾ, ನಳಂದ, ವಲ್ಲಭಿ, ಶಾರದಾ, ತೆಲ್ಹಾರ, ಓದಂತಪುರಿ, ಸೋಮಪುರ ಎಂಬಿತ್ಯಾದಿ ಜ್ಞಾನ ಪ್ರಸರಣಕ್ಕೆಂದೇ ಇದ್ದ ಪ್ರಾಚೀನ ವಿಶ್ವವಿದ್ಯಾನಿಲಯಗಳೆಲ್ಲ ದಾಳಿಗೆ ತುತ್ತಾಗಿ ಅಳಿದು ಹೋಗಿವೆ. ಮತಾಂಧರ ಆಕ್ರಮಣಕ್ಕೆ ನಮ್ಮ ಅಪಾರ ಗ್ರಂಥ ಶ್ರೀಮಂತಿಕೆಗಳು ನಷ್ಟವಾಗಿ ಹೋಗಿರುವುದನ್ನು ಈಗಾಗಲೇ ನಾವು ಶಾಸ್ತ್ರರಂಗದ ಸಂಚಿಕೆಗಳಲ್ಲೂ ಕೂಡ ವಿವೇಚಿಸಿದ್ದೇವೆ. ಹೀಗಿದ್ದು ಆಯಾ ಪ್ರಾಂತ್ಯಗಳಲ್ಲಿ ಇಂದಿಗೂ ಉಳಿದು ಬಂದ ಕಲೆಗಳಲ್ಲಿ ಈ ನಾಟ್ಯಶಾಸ್ತ್ರದ ಪರಂಪರೆಗಳ ಛಾಯೆಯನ್ನು ಗುರುತಿಸಬಹುದು.
ಅಬ್ಬಾ, ಬಗೆದಷ್ಟು ಮುಗಿಯುವುದಿಲ್ಲ ಈ ಭಾರತ. ಒಟ್ಟಿನಲ್ಲಿ ನಾಟ್ಯಶಾಸ್ತ್ರದ ವೃತ್ತಿ ಪ್ರವೃತ್ತಿಗಳನ್ನು ಅಧ್ಯಯನ ನಡೆಸುವುದೆಂದರೆ ಇಡೀ ಭಾರತವನ್ನು ಸುತ್ತಿ ಬಂದಂತೆ, ಅವಿಚ್ಛಿನ್ನ ಭಾರತದ ಕಾಲವನ್ನು ನೋಡಿದು ಬಂದಂತೆ. ಅದರಲ್ಲೂ ಸುಮಾರು 10ನೇ ಶತಮಾನದಿಂದ 20ನೇ ಶತಮಾನದವರೆಗೂ ಕಂಡುಬಂದ ಬಹುತೇಕ ಎಲ್ಲ ನೃತ್ಯ, ನಾಟ್ಯ, ಗೀತ, ವಾದ್ಯ, ರಸ, ತಾಳ ಮೊದಲಾದಂತಹ ವಿಚಾರಗಳ ಶಾಸ್ತ್ರಗ್ರಂಥಗಳನ್ನು ನಾವು ಅವಲೋಕಿಸಿದ್ದೇವೆ. ಹೀಗಿದ್ದು 10ನೇ ಶತಮಾನದ ಮೊದಲಿಗೆ ಬರೆದ ಇನ್ನೂ ಹಲವು, ಅಂದರೆ ನಾಟ್ಯಶಾಸ್ತ್ರದಿಂದ ಮೊದಲುಗೊಂಡು ಬೃಹದ್ದೇಶಿ, ಕೋಹಲ ಮತ ಮೊದಲಾಗಿ ಸುಮಾರು 20ಕ್ಕಿಂತಲೂ ಹೆಚ್ಚಿನ ಮುಖ್ಯ ಗ್ರಂಥ ಮತ್ತು ವ್ಯಾಖ್ಯಾನಗಳನ್ನು ಹೇಗೆ ಬಳಸಿದ್ದಾರೆ, ಉಳಿಸಿದ್ದಾರೆ, ಬೆಳೆಸಿದ್ದಾರೆ ಎನ್ನುವಂತಹ ರೀತಿಯನ್ನು ಸಮಗ್ರವಾಗಿ ಮತ್ತು ತೌಲನಿಕ ದೃಷ್ಟಿಯ ಸಹಿತ ನಾವು ಸಂಚಿಕೆಗಳನ್ನು ಮಾಡಿದ್ದೇವೆ. ಆ ಪೈಕಿ ಶಾಸ್ತ್ರರಂಗದ ಪರಿಚಯಕ್ಕೆ ಅನುಕೂಲವಾಗುವಂತೆ ಅಧ್ಯಯನಕ್ಕೆ ದೊರಕಿದಂತಹ ಗ್ರಂಥಗಳು ಮುಖ್ಯವಾಗಿ ಕರ್ನಾಟಕ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರ, ರಾಜಸ್ಥಾನ, ಗುಜರಾತ, ಮಧ್ಯಪ್ರದೇಶ, ಒಡಿಶಾ ಮತ್ತು ಕೆಲಮಟ್ಟಿಗೆ ಬಂಗಾಲ, ಕಾಶ್ಮೀರ ಮತ್ತು ಉತ್ತರ ಪ್ರದೇಶಕ್ಕೆ ಸಲ್ಲುವು. ಅವುಗಳಲ್ಲೂ ಬಹಳಷ್ಟನ್ನು ಇಂದಿಗೂ ಉಳಿಸಿಕೊಳ್ಳ ಹೊರಟರೆ ಈಗಾಗಲೇ ಅಳಿವಿನಂಚಿನಲ್ಲಿರುವಂತಹ ಕೆಲವು ಗ್ರಂಥರಾಶಿಗಳು ಉಳಿದವು. ಇಲ್ಲವಾದರೆ ಮುಂದೊಮ್ಮೆ ಅವನ್ನೂ ನಷ್ಟವಾದ ಗ್ರಂಥಗಳ ಸಾಲಿಗೆ ನಾವು ಸೇರಿಸಬೇಕಾದೀತು. ಶೋಭಕೃತ ಸಂವತ್ಸರದ ನವರಾತ್ರ ಪರ್ವದಿಂದ ಮೊದಲುಗೊಂಡು, ಅಂದರೆ 2023ರ ಅಕ್ಟೋಬರ್ನಿಂದ ಸುಮಾರು 1.5 ವರ್ಷದಷ್ಟು ದೀರ್ಘಕಾಲದಲ್ಲಿ ಹಲವು ಸವಾಲುಗಳ ನಡುವೆಯೂ ಪ್ರತಿ ಭಾನುವಾರವೂ ಮುಂಜಾನೆ ಸೂರ್ಯೋದಯದ ಹೊತ್ತಿಗೆ ವ್ರತದ ಹಾಗೆ ನಮ್ಮ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾನೆ ಬಂದಿದ್ದೇವೆ ಈ ಶಾಸ್ತ್ರರಂಗವನ್ನು. ಅಂತೆಯೇ ಇದರ ಲೇಖನ ರೂಪವು ನೂಪುರಭ್ರಮರಿ.ಕಾಮ್ನಲ್ಲಿ ಸತತವಾಗಿ ಪ್ರಕಟವಾಗ್ತಾ ಬಂದಿದೆ. ಅವು IKS ವಿಕಿಪೀಡಿಯಾದಲ್ಲೂ ಕೂಡ ಪ್ರಕಟವಾಗಿವೆ. ಇದಕ್ಕೆ ನಿಮ್ಮ ತುಂಬು ಹಾರೈಕೆಗಳು, ಆಶೀರ್ವಾದಗಳು ಒತ್ತಾಸೆಯಾಗಿ ನಮಗೆ ಬಲ ನೀಡಿವೆ. ಇಂಥ ಶಾಸ್ತ್ರಶೋಧದ ವ್ರತ ಈವರೆಗೂ ಭಾರತ ದೇಶದ ಅಂತರ್ಜಾಲವಷ್ಟೇ ಅಲ್ಲ, ಯಾವುದೇ ವಿಚಾರ ಸಂಕಿರಣ ಕಾರ್ಯಾಗಾರಗಳಲ್ಲಿ ಹೀಗೆ ಸತತವಾಗಿ ಆದ ಉಲ್ಲೇಖ ಇಲ್ಲ. ಈವರೆಗೂ ಇಂಥ ಶಾಸ್ತ್ರ ಪರಿಚಯ ಆಗಿರಲಿಲ್ಲ. ಇದು ಸಮಕಾಲೀನರಿಗಷ್ಟೇ ಅಲ್ಲ, ಎಷ್ಟೋ ತಲೆಮಾರಿಗೂ ಕೂಡ ಪ್ರೇರಣೆ ನೀಡುವಂತಹ ಪಥಪ್ರದರ್ಶಕವಾದಂತಹ ಹೆಜ್ಜೆ. ಇದು ವಿಸ್ಮಯದ ಕಾರ್ಯ, ಸ್ತುತ್ಯರ್ಹ ಕಾರ್ಯ. ಇದಕ್ಕಾಗಿ ನಾವು ಆಭಾರಿಗಳಾಗಿದ್ದೇವೆ, ನಿಮ್ಮೊಂದಿಗೆ ನಾವಿದ್ದೇವೆ. ಇಂಥ ಗ್ರಂಥ, ಸಂಸ್ಕೃತಿ, ರಾಜಪರಂಪರೆ, ಪಂಡಿತ ಪಾಮರರ ರೀತಿ ನೀತಿ ವಿದ್ಯೆಗಳನ್ನು ಅರಿಯುವುದೇ ನಮಗೊಂದು ಸುಯೋಗ. ಇದು ಇಂದಿನ ವೈರಲ್ ಆಗೋ ಪಡಿಪಾಠದಲ್ಲ, ಆದರೆ ವೈಟಲ್ ಅಂದರೆ ಪ್ರಮುಖವಾದದ್ದು. ಭಾರತದ ವಿದ್ಯೆಯ ಕಲಿಕೆ ಹೇಗಿರಬೇಕು ಅಂದರೆ ಹೀಗಿರಬೇಕು. ಇದು ಭಾರತದ ಆತ್ಮವನ್ನು ದರ್ಶಿಸುವ ಜಾಗೃತಿಯ ಪ್ರಯತ್ನ. ಕಲೆಯನ್ನೂ ಕಲೆಯ ಶಾಸ್ತ್ರವನ್ನು ಹೋಗುವವರು ಮಾಡಿಕೊಳ್ಳಬೇಕೆನಿಸುವ ಅನುಸಂಧಾನ ಎಂಬಿತ್ಯಾದಿ ಮೆಚ್ಚುಗೆ, ಹಾರೈಕೆ, ಪ್ರೀತಿ, ಆಶೀರ್ವಾದದ ನುಡಿಗಳಿಂದ ನಮ್ಮ ಬೆನ್ನನ್ನು ತಟ್ಟಿದ್ದೀರಿ. ನಮ್ಮೊಂದಿಗೆ ವೀಕ್ಷಕ ಸಹೃದಯರಾಗಿ, ಕೇಳುಗರಾಗಿ ನಿಮ್ಮ ಈ ಪ್ರಯಾಣಕ್ಕೆ ನಾವೆಲ್ಲರೂ, ಅಂದರೆ ನೂಪುರ ಭ್ರಮರಿಯ ಸಮಸ್ತ ಬಳಗ ಸದಾ ಕೃತಜ್ಞರು. ಈ ಸರಣಿ ಇಲ್ಲಿಗೆ ಮುಗಿದು ಹೋಯಿತು ಅಂತ ಅಂದುಕೊಳ್ಬೇಡಿ. ಇಂತಹ ಮತ್ತೊಂದಷ್ಟು ವಿನೂತನವಾದ ಮತ್ತು ಅಷ್ಟೇ ಸನಾತನವೂ ಆದ ಸರಣಿಗಳನ್ನು ಯೋಜಿಸಿ ಮತ್ತೊಮ್ಮೆ ನಿಮ್ಮನ್ನು ನಾವು ಸಂಧಿಸ್ತೇವೆ. ಈಗಾಗಲೇ ಅದಕ್ಕೆ ತಯಾರಿಯು ನಡೆದಿದೆ ಬಿಡಿ. ಇವೆಲ್ಲವನ್ನು ಯಾವುದೇ ತಡೆಯಿಲ್ಲದೆ ನೀವು ಕಾಣಬೇಕೆ? ಅದಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೂಪುರ ಭ್ರಮರಿಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಮೂಲ್ಯ ಪ್ರತಿಕ್ರಿಯೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಲು ಮರಿಬೇಡಿ. ಇಂಥ ಅನೇಕ ಗ್ರಂಥಗಳ ಬಗ್ಗೆ ಓದು, ಅಧ್ಯಯನ, ತಿಳುವಳಿಕೆ ಬೇಕೆಂತಂದರೆ ನಮ್ಮ ಶಾಸ್ತ್ರರಂಗ ಸಹಿತವಾಗಿ ಇನ್ನೂ ಅನೇಕ ಸರ್ಟಿಫಿಕೇಟ್ ಕೋರ್ಸ್ಗಳಿದ್ದಾವೆ, ಅದಕ್ಕೆ ನೋಂದಾಯಿಸಿಕೊಳ್ಳಿ. ಹಾಗೂ ನೂಪುರ ಭ್ರಮರಿಯ ವಿವಿಧ ಶಾಸ್ತ್ರಶೋಧ ಪುಸ್ತಕಗಳನ್ನು ಓದಲು ಮರೆಯದಿರಿ. ನೂಪುರ ಭ್ರಮರಿಯ ಸರ್ವ ಸದಸ್ಯರ ಪರವಾಗಿ, ಅದರಲ್ಲೂ ನನ್ನೊಂದಿಗೆ ಸಂಚಿಕೆಗಳನ್ನು ನಡೆಸಿಕೊಟ್ಟ ಸಂಶೋಧನಾ ಸಂಗಾತಿಗಳಾದ ಡಾಕ್ಟರ್ ದ್ವರಿತಾ ವಿಶ್ವನಾಥ, ಡಾಕ್ಟರ್ ಶಾಲಿನಿ ವಿಠಲ್ ಮತ್ತು ನಮ್ಮ ರೋಹಿಣಿ ಮಂಜುನಾಥ್ ಇವರೆಲ್ಲರ ವತಿಯಿಂದ ಹಾಗೂ ನಮಗೆಲ್ಲರಿಗೂ ಪೋಷಣೆ ನೀಡ್ತಾನೆ ಬಂದಿರುವ ದೆಹಲಿಯ IKS ಡಿವಿಷನ್ನ ಸರ್ವ ಅಧಿಕಾರಿಗಳ ಪರವಾಗಿ ನಾನು ನಿಮ್ಮ ಡಾಕ್ಟರ್ ಮನೋರಮಾ BN ಮಾಡುವ ಅಭಿವಾದನೆಗಳು. ನಮಸ್ಕಾರ.
ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ. ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.